ಎರಡು ಜನ ಡೆತ್ ಆಗಿದ್ದು ನಿನ್ನೆ ರಾತ್ರಿ ನಮಗೆ ಸಾಯಂಕಾಲನೇ ಗೊತ್ತಾಯಿತು. ಇಮಿಡಿಯೇಟ್ ಕಳಿಸ್ಕೊಟ್ಟಿದ್ದೀವಿ. ನಾನು ಬಂದ ಮೇಲೆ ಹೋಗ್ತೀನಿ. ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಎಲ್ಲರೂ ಫೀಲ್ಡಲ್ಲಿದ್ದಾರೆ, ಎಲ್ಲರೂ ಅಟೆಂಡ್ ಮಾಡ್ತಾ ಇದ್ದಾರೆ. ಯಾರೂ ಗಾಬರಿ ಮಾಡ್ಕೋಬೇಕಾಗಿಲ್ಲ. ನಮ್ಮ ಪ್ರಯಾರಿಟಿ ಜನದ ಆಸ್ತಿ, ಅವರ ಜೀವ ಉಳಿಸ್ಲಿಕ್ಕೆ ಮತ್ತು ಎಲ್ಲ ಕೂಡ ಸಂಪರ್ಕಗಳನ್ನು ಕರೆಕ್ಟಾಗಿ ವ್ಯವಸ್ಥೆ ಮಾಡಲಿಕ್ಕೆ. ಸೊ ಅದಕ್ಕೆ ನಾವು ಬದ್ಧವಾಗಿದ್ದೇವೆ. ಮುಖ್ಯಮಂತ್ರಿಗಳು ಕೆಲವು ಸ್ಪಾಟ್ಗಳೆಲ್ಲ ನಾಳೆ ವಿಸಿಟ್ ಮಾಡ್ತಾರೆ. ನಾನು ಕೆಲವು ರಾತ್ರಿಗಳ ವಿಸಿಟ್ ಮಾಡಿದ್ದೀನಿ. ನಾವು ಎಲ್ಲೇ ಇರಲಿ, ಎಲ್ಲಿ ನಮ್ಮ ಡ್ಯೂಟಿನ, ಬೆಂಗಳೂರು ಗೌರವನ ಕಾಪಾಡೋಕ್ಕೆ ಎಲ್ಲಿ ಬೇಕೋ ಎಲ್ಲ ಮಾಡ್ತೀವಿ.
ಅಲ್ಲ, brand bengaluru ಬಗ್ಗೆ ಬಿಜೆಪಿ ಟ್ರೋಲ್ ಮಾಡ್ತಾ ಇದೆ ಸರ್, ಮುಳುಗ್ತಾ ಇದೆ ಬೆಂಗಳೂರು ಅಂತ ಹೇಳಿ.
ಅವರೆಲ್ಲ ನೋಡ್ರಿ, ಬಿಜೆಪಿ ಮುಳುಗ್ತಾ ಇದೆ ಅಂತಂದ್ರೆ ಪ್ರಕೃತಿನ ಅವ್ರು ನಿಲ್ಸಕ್ಕಾಗ್ತದೆ ಅವ್ರ ಕೈಲಿ? ಯಾರು ನಿಲ್ಸಕ್ಕಾಗಲ್ಲ. ಇರ್ಲಿ, ಅವರೆಲ್ಲ ಮಾಡಲಿ ಅವ್ರ ಟ್ರೋಲ್. ನಮ್ಮ ಡ್ಯೂಟಿ ಅವ್ರು ಟೀಕೆ ಮಾಡ್ತಾ ಇರಲಿ, ನಮ್ಮ ಡ್ಯೂಟಿ ನಾವು ಮಾಡ್ತಾ ಇರ್ತೀವಿ. ಬರ್ಲಿ ಯಾರು ಏನಾರು ಬೈಲಿ ನನಗೆ. ಈಗ ಜಾಸ್ತಿ ಮಳೆ ಬಂದಷ್ಟು ನಮ್ಮ ರಾಜ್ಯಕ್ಕೆ ಒಳ್ಳೇದು.
ಈ ರಸ್ತೆ ರಿಪೇರಿಗಳು ಯಾವಾಗ ಸರ್?
ಅವೆಲ್ಲ ಮಾಡ್ತಾ ಇದ್ದೀವಿ, ನಡೀತಾ ಇದೆ. ಅದಕ್ಕೆ ಪರ್ಮನೆಂಟ್ ಕಾಂಕ್ರೀಟ್ ರೋಡ್ ಮಾಡಿಸ್ತಾ ಇದ್ದೀವಿ. ಎರಡು ಜನ ಡೆತ್ ಆಗಿದ್ದು ನಿನ್ನೆ ರಾತ್ರಿ ನಮಗೆ ಸಾಯಂಕಾಲನೇ ಗೊತ್ತಾಯಿತು. ಇಮಿಡಿಯೇಟ್ ಕಳಿಸ್ಕೊಟ್ಟಿದ್ದೀವಿ. ನಾನು ಬಂದ ಮೇಲೆ ಹೋಗ್ತೀನಿ. ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಎಲ್ಲರೂ ಫೀಲ್ಡಲ್ಲಿದ್ದಾರೆ, ಎಲ್ಲರೂ ಅಟೆಂಡ್ ಮಾಡ್ತಾ ಇದ್ದಾರೆ. ಯಾರೂ ಗಾಬರಿ ಮಾಡ್ಕೋಬೇಕಾಗಿಲ್ಲ. ನಮ್ಮ ಪ್ರಯಾರಿಟಿ ಜನದ ಆಸ್ತಿ, ಅವರ ಜೀವ ಉಳಿಸ್ಲಿಕ್ಕೆ ಮತ್ತು ಎಲ್ಲ ಕೂಡ ಸಂಪರ್ಕಗಳನ್ನು ಕರೆಕ್ಟಾಗಿ ವ್ಯವಸ್ಥೆ ಮಾಡಲಿಕ್ಕೆ. ಸೊ ಅದಕ್ಕೆ ನಾವು ಬದ್ಧವಾಗಿದ್ದೇವೆ. ಮುಖ್ಯಮಂತ್ರಿಗಳು ಕೆಲವು ಸ್ಪಾಟ್ಗಳೆಲ್ಲ ನಾಳೆ ವಿಸಿಟ್ ಮಾಡ್ತಾರೆ. ನಾನು ಕೆಲವು ರಾತ್ರಿಗಳ ವಿಸಿಟ್ ಮಾಡಿದ್ದೀನಿ. ನಾವು ಎಲ್ಲೇ ಇರಲಿ, ಎಲ್ಲಿ ನಮ್ಮ ಡ್ಯೂಟಿನ, ಬೆಂಗಳೂರು ಗೌರವನ ಕಾಪಾಡೋಕ್ಕೆ ಎಲ್ಲಿ ಬೇಕೋ ಎಲ್ಲ ಮಾಡ್ತೀವಿ.
ಅಲ್ಲ, brand bengaluru ಬಗ್ಗೆ ಬಿಜೆಪಿ ಟ್ರೋಲ್ ಮಾಡ್ತಾ ಇದೆ ಸರ್, ಮುಳುಗ್ತಾ ಇದೆ ಬೆಂಗಳೂರು ಅಂತ ಹೇಳಿ.
ಅವರೆಲ್ಲ ನೋಡ್ರಿ, ಬಿಜೆಪಿ ಮುಳುಗ್ತಾ ಇದೆ ಅಂತಂದ್ರೆ ಪ್ರಕೃತಿನ ಅವ್ರು ನಿಲ್ಸಕ್ಕಾಗ್ತದೆ ಅವ್ರ ಕೈಲಿ? ಯಾರು ನಿಲ್ಸಕ್ಕಾಗಲ್ಲ. ಇರ್ಲಿ, ಅವರೆಲ್ಲ ಮಾಡಲಿ ಅವ್ರ ಟ್ರೋಲ್. ನಮ್ಮ ಡ್ಯೂಟಿ ಅವ್ರು ಟೀಕೆ ಮಾಡ್ತಾ ಇರಲಿ, ನಮ್ಮ ಡ್ಯೂಟಿ ನಾವು ಮಾಡ್ತಾ ಇರ್ತೀವಿ. ಬರ್ಲಿ ಯಾರು ಏನಾರು ಬೈಲಿ ನನಗೆ. ಈಗ ಜಾಸ್ತಿ ಮಳೆ ಬಂದಷ್ಟು ನಮ್ಮ ರಾಜ್ಯಕ್ಕೆ ಒಳ್ಳೇದು.
ಈ ರಸ್ತೆ ರಿಪೇರಿಗಳು ಯಾವಾಗ ಸರ್?
ಅವೆಲ್ಲ ಮಾಡ್ತಾ ಇದ್ದೀವಿ, ನಡೀತಾ ಇದೆ. ಅದಕ್ಕೆ ಪರ್ಮನೆಂಟ್ ಕಾಂಕ್ರೀಟ್ ರೋಡ್ ಮಾಡಿಸ್ತಾ ಇದ್ದೀವಿ. ಎರಡು ಜನ ಡೆತ್ ಆಗಿದ್ದು ನಿನ್ನೆ ರಾತ್ರಿ ನಮಗೆ ಸಾಯಂಕಾಲನೇ ಗೊತ್ತಾಯಿತು. ಇಮಿಡಿಯೇಟ್ ಕಳಿಸ್ಕೊಟ್ಟಿದ್ದೀವಿ. ನಾನು ಬಂದ ಮೇಲೆ ಹೋಗ್ತೀನಿ. ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಎಲ್ಲರೂ ಫೀಲ್ಡಲ್ಲಿದ್ದಾರೆ, ಎಲ್ಲರೂ ಅಟೆಂಡ್ ಮಾಡ್ತಾ ಇದ್ದಾರೆ. ಯಾರೂ ಗಾಬರಿ ಮಾಡ್ಕೋಬೇಕಾಗಿಲ್ಲ. ನಮ್ಮ ಪ್ರಯಾರಿಟಿ ಜನದ ಆಸ್ತಿ, ಅವರ ಜೀವ ಉಳಿಸ್ಲಿಕ್ಕೆ ಮತ್ತು ಎಲ್ಲ ಕೂಡ ಸಂಪರ್ಕಗಳನ್ನು ಕರೆಕ್ಟಾಗಿ ವ್ಯವಸ್ಥೆ ಮಾಡಲಿಕ್ಕೆ. ಸೊ ಅದಕ್ಕೆ ನಾವು ಬದ್ಧವಾಗಿದ್ದೇವೆ. ಮುಖ್ಯಮಂತ್ರಿಗಳು ಕೆಲವು ಸ್ಪಾಟ್ಗಳೆಲ್ಲ ನಾಳೆ ವಿಸಿಟ್ ಮಾಡ್ತಾರೆ. ನಾನು ಕೆಲವು ರಾತ್ರಿಗಳ ವಿಸಿಟ್ ಮಾಡಿದ್ದೀನಿ. ನಾವು ಎಲ್ಲೇ ಇರಲಿ, ಎಲ್ಲಿ ನಮ್ಮ ಡ್ಯೂಟಿನ, ಬೆಂಗಳೂರು ಗೌರವನ ಕಾಪಾಡೋಕ್ಕೆ ಎಲ್ಲಿ ಬೇಕೋ ಎಲ್ಲ ಮಾಡ್ತೀವಿ.
ಅಲ್ಲ, brand bengaluru ಬಗ್ಗೆ ಬಿಜೆಪಿ ಟ್ರೋಲ್ ಮಾಡ್ತಾ ಇದೆ ಸರ್, ಮುಳುಗ್ತಾ ಇದೆ ಬೆಂಗಳೂರು ಅಂತ ಹೇಳಿ.
ಅವರೆಲ್ಲ ನೋಡ್ರಿ, ಬಿಜೆಪಿ ಮುಳುಗ್ತಾ ಇದೆ ಅಂತಂದ್ರೆ ಪ್ರಕೃತಿನ ಅವ್ರು ನಿಲ್ಸಕ್ಕಾಗ್ತದೆ ಅವ್ರ ಕೈಲಿ? ಯಾರು ನಿಲ್ಸಕ್ಕಾಗಲ್ಲ. ಇರ್ಲಿ, ಅವರೆಲ್ಲ ಮಾಡಲಿ ಅವ್ರ ಟ್ರೋಲ್. ನಮ್ಮ ಡ್ಯೂಟಿ ಅವ್ರು ಟೀಕೆ ಮಾಡ್ತಾ ಇರಲಿ, ನಮ್ಮ ಡ್ಯೂಟಿ ನಾವು ಮಾಡ್ತಾ ಇರ್ತೀವಿ. ಬರ್ಲಿ ಯಾರು ಏನಾರು ಬೈಲಿ ನನಗೆ. ಈಗ ಜಾಸ್ತಿ ಮಳೆ ಬಂದಷ್ಟು ನಮ್ಮ ರಾಜ್ಯಕ್ಕೆ ಒಳ್ಳೇದು.
ಈ ರಸ್ತೆ ರಿಪೇರಿಗಳು ಯಾವಾಗ ಸರ್?
ಅವೆಲ್ಲ ಮಾಡ್ತಾ ಇದ್ದೀವಿ, ನಡೀತಾ ಇದೆ. ಅದಕ್ಕೆ ಪರ್ಮನೆಂಟ್ ಕಾಂಕ್ರೀಟ್ ರೋಡ್ ಮಾಡಿಸ್ತಾ ಇದ್ದೀವಿ. ಎರಡು ಜನ ಡೆತ್ ಆಗಿದ್ದು ನಿನ್ನೆ ರಾತ್ರಿ ನಮಗೆ ಸಾಯಂಕಾಲನೇ ಗೊತ್ತಾಯಿತು. ಇಮಿಡಿಯೇಟ್ ಕಳಿಸ್ಕೊಟ್ಟಿದ್ದೀವಿ. ನಾನು ಬಂದ ಮೇಲೆ ಹೋಗ್ತೀನಿ. ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಎಲ್ಲರೂ ಫೀಲ್ಡಲ್ಲಿದ್ದಾರೆ, ಎಲ್ಲರೂ ಅಟೆಂಡ್ ಮಾಡ್ತಾ ಇದ್ದಾರೆ. ಯಾರೂ ಗಾಬರಿ ಮಾಡ್ಕೋಬೇಕಾಗಿಲ್ಲ. ನಮ್ಮ ಪ್ರಯಾರಿಟಿ ಜನದ ಆಸ್ತಿ, ಅವರ ಜೀವ ಉಳಿಸ್ಲಿಕ್ಕೆ ಮತ್ತು ಎಲ್ಲ ಕೂಡ ಸಂಪರ್ಕಗಳನ್ನು ಕರೆಕ್ಟಾಗಿ ವ್ಯವಸ್ಥೆ ಮಾಡಲಿಕ್ಕೆ. ಸೊ ಅದಕ್ಕೆ ನಾವು ಬದ್ಧವಾಗಿದ್ದೇವೆ. ಮುಖ್ಯಮಂತ್ರಿಗಳು ಕೆಲವು ಸ್ಪಾಟ್ಗಳೆಲ್ಲ ನಾಳೆ ವಿಸಿಟ್ ಮಾಡ್ತಾರೆ. ನಾನು ಕೆಲವು ರಾತ್ರಿಗಳ ವಿಸಿಟ್ ಮಾಡಿದ್ದೀನಿ. ನಾವು ಎಲ್ಲೇ ಇರಲಿ, ಎಲ್ಲಿ ನಮ್ಮ ಡ್ಯೂಟಿನ, ಬೆಂಗಳೂರು ಗೌರವನ ಕಾಪಾಡೋಕ್ಕೆ ಎಲ್ಲಿ ಬೇಕೋ ಎಲ್ಲ ಮಾಡ್ತೀವಿ.
ಅಲ್ಲ, brand bengaluru ಬಗ್ಗೆ ಬಿಜೆಪಿ ಟ್ರೋಲ್ ಮಾಡ್ತಾ ಇದೆ ಸರ್, ಮುಳುಗ್ತಾ ಇದೆ ಬೆಂಗಳೂರು ಅಂತ ಹೇಳಿ.
ಅವರೆಲ್ಲ ನೋಡ್ರಿ, ಬಿಜೆಪಿ ಮುಳುಗ್ತಾ ಇದೆ ಅಂತಂದ್ರೆ ಪ್ರಕೃತಿನ ಅವ್ರು ನಿಲ್ಸಕ್ಕಾಗ್ತದೆ ಅವ್ರ ಕೈಲಿ? ಯಾರು ನಿಲ್ಸಕ್ಕಾಗಲ್ಲ. ಇರ್ಲಿ, ಅವರೆಲ್ಲ ಮಾಡಲಿ ಅವ್ರ ಟ್ರೋಲ್. ನಮ್ಮ ಡ್ಯೂಟಿ ಅವ್ರು ಟೀಕೆ ಮಾಡ್ತಾ ಇರಲಿ, ನಮ್ಮ ಡ್ಯೂಟಿ ನಾವು ಮಾಡ್ತಾ ಇರ್ತೀವಿ. ಬರ್ಲಿ ಯಾರು ಯಾರು ಏನಾರು ಬೈಲಿ ನನಗೆ, ಈಗ ಜಾಸ್ತಿ ಮಳೆ ಬಂದಷ್ಟು ನಮ್ಮ ರಾಜ್ಯಕ್ಕೆ ಒಳ್ಳೇದು.
ಈ ರಸ್ತೆ ರಿಪೇರಿಗಳು ಯಾವಾಗ ಸರ್?
ಅವೆಲ್ಲ ಮಾಡ್ತಾ ಇದ್ದೀವಿ, ನಡೀತಾ ಇದೆ. ಅದಕ್ಕೆ ಪರ್ಮನೆಂಟ್ ಕಾಂಕ್ರೀಟ್ ರೋಡ್ ಮಾಡಿಸ್ತಾ ಇದ್ದೀವಿ. 2 ಜನ ಡೆತ್ ಆಗಿದ್ದು ನೆನ್ನೆ ರಾತ್ರಿ ನಮಗೆ ಸಾಯಂಕಾಲನೇ ಗೊತ್ತಾಯಿತು. ಇಮಿಡಿಯೇಟ್ ಕಳಿಸ್ಕೊಟ್ಟಿದ್ದೀವಿ. ನಾನು ಬಂದ ಮೇಲೆ ಹೋಗ್ತೀನಿ. ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಎಲ್ಲರೂ ಫೀಲ್ಡಲ್ಲಿದ್ದಾರೆ, ಎಲ್ಲರೂ ಅಟೆಂಡ್ ಮಾಡ್ತಾ ಇದ್ದಾರೆ. ಯಾರು ಗಾಬರಿ ಮಾಡ್ಕೋಬೇಕಾಗಿಲ್ಲ. ನಮ್ಮ ಪ್ರಯಾರಿಟಿ ಜನದ ಆಸ್ತಿ, ಅವರ ಜೀವ ಉಳಿಸ್ಲಿಕ್ಕೆ ಮತ್ತು ಎಲ್ಲ ಕೂಡ ಸಂಪರ್ಕಗಳನ್ನು ಕರೆಕ್ಟಾಗಿ ವ್ಯವಸ್ಥೆ ಮಾಡಲಿಕ್ಕೆ. ಸೊ ಅದಕ್ಕೆ ನಾವು ಬದ್ಧವಾಗಿದ್ದೇವೆ. ಮುಖ್ಯಮಂತ್ರಿಗಳು ಕೆಲವು ಸ್ಪಾಟ್ಗಳೆಲ್ಲ ನಾಳೆ ವಿಸಿಟ್ ಮಾಡ್ತಾರೆ. ನಾನು ಕೆಲವು ರಾತ್ರಿಗಳ ವಿಸಿಟ್ ಮಾಡಿದ್ದೀನಿ. ನಾವು ಎಲ್ಲೇ ಇರಲಿ ಎಲ್ಲಿ ನಮ್ಮ ಡ್ಯೂಟಿನ ಬೆಂಗಳೂರು ಗೌರವನ ಕಾಪಾಡೋಕ್ಕೆ ಎಲ್ಲಿ ಬೇಕೋ ಎಲ್ಲ ಮಾಡ್ತೀವಿ.
ಅಲ್ಲ, brand bengaluru ಬಗ್ಗೆ ಬಿಜೆಪಿ ಟ್ರೋಲ್ ಮಾಡ್ತಾ ಇದೆ ಸರ್, ಮುಳುಗ್ತಾ ಇದೆ ಬೆಂಗಳೂರು ಅಂತ ಹೇಳಿ.
ಅವರೆಲ್ಲ ನೋಡ್ರಿ, ಬಿಜೆಪಿ ಮುಳುಗ್ತಾ ಇದೆ ಅಂತಂದ್ರೆ ಪ್ರಕೃತಿನ ಅವ್ರು ನಿಲ್ಸಕ್ಕಾಗ್ತದೆ ಅವ್ರ ಕೈಲಿ? ಯಾರು ನಿಲ್ಸಕ್ಕಾಗಲ್ಲ. ಎಲ್ಲಿ ಅವರೆಲ್ಲ ಮಾಡಲಿ ಅವ್ರು ಟ್ರೋಲ್. ನಮ್ಮ ಡ್ಯೂಟಿ ಅವ್ರು ಟೀಕೆ ಮಾಡ್ತಾ ಇರಲಿ, ನಮ್ಮ ಡ್ಯೂಟಿ ನಾವು ಮಾಡ್ತಾ ಇರ್ತೀವಿ. ಬರ್ಲಿ ಯಾರು ಏನಾರು ಬೈಲಿ ನನಗೆ, ಈಗ ಜಾಸ್ತಿ ಮಳೆ ಬಂದಷ್ಟು ನಮ್ಮ ರಾಜ್ಯಕ್ಕೆ ಒಳ್ಳೇದು.
ಈ ರಸ್ತೆ ರಿಪೇರಿಗಳು ಯಾವಾಗ ಸರ್?
ಅವೆಲ್ಲ ಮಾಡ್ತಾ ಇದ್ದೀವಿ, ನಡೀತಾ ಇದೆ. ಅದಕ್ಕೆ ಪರ್ಮನೆಂಟ್ ಕಾಂಕ್ರೀಟ್ ರೋಡ್ ಮಾಡಿಸ್ತಾ ಇದ್ದೀವಿ. 2 ಜನ ಡೆತ್ ಆಗಿದ್ದು ನೆನ್ನೆ ರಾತ್ರಿ ನಮಗೆ ಸಾಯಂಕಾಲನೇ ಗೊತ್ತಾಯಿತು. ಇಮಿಡಿಯೇಟ್ ಕಳಿಸ್ಕೊಟ್ಟಿದ್ದೀವಿ. ನಾನು ಬಂದ ಮೇಲೆ ಹೋಗ್ತೀನಿ. ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಎಲ್ಲರೂ ಫೀಲ್ಡಲ್ಲಿದ್ದಾರೆ, ಎಲ್ಲರೂ ಅಟೆಂಡ್ ಮಾಡ್ತಾ ಇದ್ದಾರೆ. ಯಾರು ಗಾಬರಿ ಮಾಡ್ಕೋಬೇಕಾಗಿಲ್ಲ. ನಮ್ಮ ಪ್ರಯಾರಿಟಿ ಜನದ ಆಸ್ತಿ, ಅವರ ಜೀವ ಉಳಿಸ್ಲಿಕ್ಕೆ ಮತ್ತು ಎಲ್ಲ ಕೂಡ ಸಂಪರ್ಕಗಳನ್ನು ಕರೆಕ್ಟಾಗಿ ವ್ಯವಸ್ಥೆ ಮಾಡಲಿಕ್ಕೆ. ಸೊ ಅದಕ್ಕೆ ನಾವು ಬದ್ಧವಾಗಿದ್ದೇವೆ. ಮುಖ್ಯಮಂತ್ರಿಗಳು ಕೆಲವು ಸ್ಪಾಟ್ಗಳೆಲ್ಲ ನಾಳೆ ವಿಸಿಟ್ ಮಾಡ್ತಾರೆ. ನಾನು ಕೆಲವು ರಾತ್ರಿಗಳ ವಿಸಿಟ್ ಮಾಡಿದ್ದೀನಿ. ನಾವು ಎಲ್ಲೇ ಇರಲಿ ಎಲ್ಲಿ ನಮ್ಮ ಡ್ಯೂಟಿನ ಬೆಂಗಳೂರು ಗೌರವನ ಕಾಪಾಡೋಕ್ಕೆ ಎಲ್ಲಿ ಬೇಕೋ ಎಲ್ಲ ಮಾಡ್ತೀವಿ.
ಅಲ್ಲ, brand bengaluru ಬಗ್ಗೆ ಬಿಜೆಪಿ ಟ್ರೋಲ್ ಮಾಡ್ತಾ ಇದೆ ಸರ್, ಮುಳುಗ್ತಾ ಇದೆ ಬೆಂಗಳೂರು ಅಂತ ಹೇಳಿ.
ಅವರೆಲ್ಲ ನೋಡ್ರಿ, ಬಿಜೆಪಿ ಮುಳುಗ್ತಾ ಇದೆ ಅಂತಂದ್ರೆ ಪ್ರಕೃತಿನ ಅವ್ರು ನಿಲ್ಸಕ್ಕಾಗ್ತದೆ ಅವ್ರ ಕೈಲಿ? ಯಾರು ನಿಲ್ಸಕ್ಕಾಗಲ್ಲ. ಎಲ್ಲಿ ಅವರೆಲ್ಲ ಮಾಡಲಿ ಅವ್ರು ಟ್ರೋಲ್. ನಮ್ಮ ಡ್ಯೂಟಿ ಅವ್ರು ಟೀಕೆ ಮಾಡ್ತಾ ಇರಲಿ, ನಮ್ಮ ಡ್ಯೂಟಿ ನಾವು ಮಾಡ್ತಾ ಇರ್ತೀವಿ. ಬರ್ಲಿ ಯಾರು ಏನಾರು ಬೈಲಿ ನನಗೆ, ಈಗ ಜಾಸ್ತಿ ಮಳೆ ಬಂದಷ್ಟು ನಮ್ಮ ರಾಜ್ಯಕ್ಕೆ ಒಳ್ಳೇದು.
ಈ ರಸ್ತೆ ರಿಪೇರಿಗಳು ಯಾವಾಗ ಸರ್?
ಅವೆಲ್ಲ ಮಾಡ್ತಾ ಇದ್ದೀವಿ, ನಡೀತಾ ಇದೆ. ಅದಕ್ಕೆ ಪರ್ಮನೆಂಟ್ ಕಾಂಕ್ರೀಟ್ ರೋಡ್ ಮಾಡಿಸ್ತಾ ಇದ್ದೀವಿ. 2 ಜನ ಡೆತ್ ಆಗಿದ್ದು ನೆನ್ನೆ ರಾತ್ರಿ ನಮಗೆ ಸಾಯಂಕಾಲನೇ ಗೊತ್ತಾಯಿತು. ಇಮಿಡಿಯೇಟ್ ಕಳಿಸ್ಕೊಟ್ಟಿದ್ದೀವಿ. ನಾನು ಬಂದ ಮೇಲೆ ಹೋಗ್ತೀನಿ. ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಎಲ್ಲರೂ ಫೀಲ್ಡಲ್ಲಿದ್ದಾರೆ, ಎಲ್ಲರೂ ಅಟೆಂಡ್ ಮಾಡ್ತಾ ಇದ್ದಾರೆ. ಯಾರು ಗಾಬರಿ ಮಾಡ್ಕೋಬೇಕಾಗಿಲ್ಲ. ನಮ್ಮ ಪ್ರಯಾರಿಟಿ ಜನದ ಆಸ್ತಿ, ಅವರ ಜೀವ ಉಳಿಸ್ಲಿಕ್ಕೆ ಮತ್ತು ಎಲ್ಲ ಕೂಡ ಸಂಪರ್ಕಗಳನ್ನು ಕರೆಕ್ಟಾಗಿ ವ್ಯವಸ್ಥೆ ಮಾಡಲಿಕ್ಕೆ. ಸೊ ಅದಕ್ಕೆ ನಾವು ಬದ್ಧವಾಗಿದ್ದೇವೆ. ಮುಖ್ಯಮಂತ್ರಿಗಳು ಕೆಲವು ಸ್ಪಾಟ್ಗಳೆಲ್ಲ ನಾಳೆ ವಿಸಿಟ್ ಮಾಡ್ತಾರೆ. ನಾನು ಕೆಲವು ರಾತ್ರಿಗಳ ವಿಸಿಟ್ ಮಾಡಿದ್ದೀನಿ.
ನಾವು ಎಲ್ಲೇ ಇದ್ಲಿ ಎಲ್ಲಿ ನಮ್ಮ ಡ್ಯೂಟಿನ, ಬೆಂಗಳೂರು ಗೌರವನ ಕಾಪಾಡೋಕ್ಕೆ ಎಲ್ಲಿ ಬೇಕೋ ಎಲ್ಲ ಮಾಡ್ತೀವಿ.
ಅಲ್ಲ, brand bengaluru ಬಗ್ಗೆ ಬಿಜೆಪಿ ಟ್ರೋಲ್ ಮಾಡ್ತಾ ಇದೆ ಸರ್, ಮುಳುಗ್ತಾ ಇದೆ ಬೆಂಗಳೂರು ಅಂತ.
ಅವರೆಲ್ಲ ನೋಡ್ರಿ, ಬಿಜೆಪಿ ಮುಳುಗ್ತಾ ಇದೆ ಅಂತಂದ್ರೆ ಪ್ರಕೃತಿನ ಅವ್ರು ನಿಲ್ಸಕ್ಕಾಗ್ತದ ಅವ್ರ ಕೈಲಿ? ಯಾರು ನಿಲ್ಸಕ್ಕಾಗಲ್ಲ. ಇರ್ಲಿ, ಅವರೆಲ್ಲ ಮಾಡ್ಲಿ ಅವ್ರ ಟ್ರೋಲ್. ನಮ್ಮ ಡ್ಯೂಟಿ ಅವ್ರು ಟೀಕೆ ಮಾಡ್ತಾ ಇರ್ಲಿ, ನಮ್ಮ ಡ್ಯೂಟಿ ನಾವು ಮಾಡ್ತಾ ಇರ್ತೀವಿ. ಬರ್ಲಿ, ಯಾರು ಏನಾರು ಬೈಲಿ ನನಗೆ. ಈಗ ಜಾಸ್ತಿ ಮಳೆ ಬಂದಷ್ಟು ನಮ್ಮ ರಾಜ್ಯಕ್ಕೆ ಒಳ್ಳೇದು.
ಈ ರಸ್ತೆ ರಿಪೇರಿಗಳು ಯಾವಾಗ ಸರ್?
ಅವೆಲ್ಲ ಮಾಡ್ತಾ ಇದೀವಿ, ನಡೀತಾ ಇದೆ. ಅದಕ್ಕೆ ಪರ್ಮನೆಂಟ್ ಕಾಂಕ್ರೀಟ್ ರೋಡ್ ಮಾಡಿಸ್ತಾ ಇದೀವಿ.